ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಓಮ್ನಿ ವ್ಯಾನ್ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸಹ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಮ್ನಿ ಅಲ್ವಾ ಸರ್?
ಹಾಂ, ಹೌದಣ್ಣ.
ಓಕೆ, ಮಾಡಲು?
2016ರದ್ದು ಅಣ್ಣ.
Owner?
Owner second.
Kilometre?
Kilometre 78,000 run ಆಗೈತೆ ಅಣ್ಣ.
ಏನು ಶೋರೂಮ್ ಟ್ರ್ಯಾಕ್ ಇದೆಯಾ ಅಥವಾ ಹೊರಗಡೆನಾ?
ಹಾಂ, ಇಲ್ಲಣ್ಣ, ಹೊರಗಡೆ ಎರಡು ಮೂರು ಸರ್ವಿಸ್ ಆಗಿರ್ಬೋದು.
ಹಾಂ ಹಾಂ.
ಹಾಂ ಸರ್, ಬಾಕಿದೆಲ್ಲ ಶೋರೂಮ್ ಹಿಸ್ಟ್ರಿ ಉಂಟು.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಉಂಟು sir.
Okay, tyre percentage?
Tyre ಒಂದು 80% ಟೈರ್ ಉಂಟು ಸರ್.
ಓಕೆ, ಇದು 8 ಸೀಟ್ರ್ ಗಾಡಿನಾ?
5 seater sir, 8 seater ಹಾಕಿದ್ದೈತಿ, 5 seater approval ಉಂಟು.
ಓಕೆ, ಇರೋದು RC ಕಾರಲ್ಲಿ 5 seater.
5 seater.
Okay, seat ಒಂದು ಎಕ್ಸ್ಟ್ರಾ ಮಾಡಿ 8 ಸೀಟ್ರ್ ಮಾಡ್ಕೊಂಡಿರ?
8 ಸೀಟ್ರ್ ಮಾಡ್ಕೊಂಡೇನೆ ಸರ್.
ಓಕೆ, ಪೆಟ್ರೋಲ್ ಒಂದೇನಾ, LPG ಆ ಥರ ಏನಾದ್ರು ಇದೆಯಾ?
ಪೆಟ್ರೋಲ್ ಉಂಟು, LPG ಉಂಟು ಸರ್. LPG permission ಉಂಟು.
ಹಾಂ, ಓಕೆ, ಎರಡು ರನ್ನಿಂಗ್ ಇದಾವೆ ಈಗ?
ಹಾಂ, ಎರಡು ರನ್ನಿಂಗ್ ಉಂಟು.
ಓಕೆ, ಏನಾದರೂ ರೀಪೇಂಟ್ ಆಗಿರೋದು?
ಇಲ್ಲ ಸರ್, ಆ ಥರ ಏನೂ ಇಲ್ಲ.
ಹ್ಞೂ, ಏನಾದರೂ extra fittings, bumper, carrier, music system?
Music system ಉಂಟು, ಕ್ಯಾರಿಯರ್ ಉಂಟು, ಮುಂದ್ಗಡೆ ಬಂಪರು ಉಂಟು ಸರ್.
ಹ್ಞೂ ಹ್ಞೂ.
ಅದು ತೆಗ್ದಿಟ್ಟಿದ್ದೈತಿ, ಕೊಡ್ತೇವೆ ಸರ್ ಅದರದ್ದು.
ಓಕೆ, ಸೀಟ್ ಎಲ್ಲ ಓಕೆ ಇದಾವಾ?
ಹಾಂ ಸರ್. ಹಾಂ, ಸೀಟೆಲ್ಲ ಓಕೆ ಅದು.
ಓಕೆ, ಏನಾದ್ರು ಪ್ಲಾಟ್ಫಾರ್ಮ್ ಒಳಗಡೆ ಜಂಕ್ ಬಂದಿರೋದು ಆ ಥರ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ ಸರ್. ರೆಸ್ಟಿಂಗ್ ಪ್ರಾಬ್ಲಮ್ ಏನೂ ಇಲ್ಲ.
ಯಾವುದು ಟಿಂಕರ್ ಕೆಲಸ? ಹ್ಞೂ ಹ್ಞೂ. ಓಕೆ, ಈ ತೊಗೊಳೋರಿಗೆ ಏನು ಖರ್ಚಿಲ್ವ ಗಾಡಿದು?
ತಗೊಳ್ಳೋದು ಏನು ಖರ್ಚಿಲ್ಲ ರೀ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಾದರೂ?
ಹಾಂ, ಆ ಥರ ಏನೇ ಇದ್ದರೂ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಒಟ್ಟು CC condition ಕೊಡ್ತೀರಾ?
CC condition ಗಾಡಿ ಕೊಡ್ತೇನೆ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಲೊಕೇಶನು?
ಬನವಾಸಿ ಸರ್.
ಬನವಾಸಿ, ಯಾವ ಡಿಸ್ಟಿಕ್ ಬರುತ್ತಿದು?
sirsi ಬರ್ರಿ ಸರ್ ತಾಲೂಕು, ಕಾರವಾರ ಜಿಲ್ಲಾ ಬರ್ತೈತಿ.
ಹಾಂ ಹಾಂ. ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
290 ಹೇಳ್ತಾ ಇದ್ದೀನಿ ಸರ್.
ಹಾಂ.
ನನಗೆ ಸ್ವಲ್ಪ ಎದುರುಗಡೆ ಬರಲಿ, ಹೆಚ್ಚು ಕಮ್ಮಿ ಮಾಡಿಕೊಡುವ.
ಓಕೆ, 2.90 ಹೇಳ್ತೀರಾ, ಬಂದಾಗ ಇನ್ನೂ ಕಡಿಮೆ ಮಾಡಿ ಕೊಡ್ತೀರಾ?
ಕಮ್ಮಿ ಮಾಡಿಸ್ಕೊಡ್ತೇನೆ.
ಓಕೆ, ನಂಬರ್ ಇದೆ ಇಲ್ಲ?
ಹಾಂ, ಇದೇ ಇರಲಿ ಸರ್.
ಸರಿ, ಓಕೆ ಸರ್.